ಮುಖ್ಯಮಂತ್ರಿ Siddaramaiah ನವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟನ್ನು ಇವತ್ತು ಮಂಡನೆ ಮಾಡಿದರು. ಅದರಲ್ಲೂ ಕೂಡ ಹದಿನೈದನೇ ಬಜೆಟನ್ನು ಮಂಡನೆ ಮಾಡ್ತಿರುವಂತಹ ಮುಖ್ಯಮಂತ್ರಿಗಳು ಒಂದು ರೀತಿಯ ದಾಖಲೆಯನ್ನೇ ಮಾಡಿದರು. ಯಾಕಂದರೆ ಹದಿನೈದು ಬಾರಿ ಬಜೆಟನ್ನು ಮಂಡನೆ ಮಾಡುವ ಮೂಲಕ ಒಂದು ಇತಿಹಾಸವನ್ನೇ ಬರೆದಿದ್ದಾರೆ. ಇಂತಹ ಬಜೆಟ್ನಲ್ಲಿ ಯಾವ ಇಲಾಖೆಗೆ ಎಷ್ಟೆಷ್ಟು ಅನುದಾನವನ್ನು ನೀಡಿದರು, ಯಾವ ಇಲಾಖೆಗೆ ಹೆಚ್ಚು ಅನುದಾನವನ್ನು ನೀಡಿದರು, ಯಾವ ಇಲಾಖೆಗೆ ಕಡಿಮೆ ಅನುದಾನವನ್ನು ನೀಡಿದರು, ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ರಾಜ್ಯ ಹಣಕಾಸು ಸಚಿವರು ಆಗಿರುವಂತಹ ಮುಖ್ಯಮಂತ್ರಿ Siddaramaiah ನವರೇನಿದ್ದಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ನಲ್ಲಿ ಶಿಕ್ಷಣ ಇಲಾಖೆ ಮತ್ತು ಮಹಿಳೆ ಮತ್ತು ಮಕ್ಕಳ ಶಿಕ್ಷಣ ಇಲಾಖೆ ಏನಿದೆ ಅದಕ್ಕೆ ಬಂಪರ್ ಕೊಡುಗೆಯನ್ನೇ ನೀಡಿದ್ದಾರೆ. ಅದರಲ್ಲೂ ಈ ಬಾರಿ ವಲಯವಾರು ವಿಂಗಡಣೆ ಮಾಡಿದಂತಹ ಸಿಎಂ Siddaramaiah ನವರು ಬಜೆಟ್ ಮಂಡನೆ ಮಾಡಿದ್ದು ಯಾವ ವಲಯಕ್ಕೆ ಎಷ್ಟು ಅನುದಾನ ಇದೆ ಎನ್ನುವಂತಹದ್ದನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ನಾವು ಮಾಡ್ತೀವಿ. ಶಿಕ್ಷಣಕ್ಕೆ ನಲವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಮೂವತ್ನಾಲ್ಕು ಸಾವಿರದ ನಾನ್ನೂರ ಆರು ಕೋಟಿ, ಇಂಧನ ಇಲಾಖೆಗೆ ಇಪ್ಪತ್ತ್ಮೂರು ಸಾವಿರದ ನೂರ ಐವತ್ತೊಂಬತ್ತು ಕೋಟಿ, ಗ್ರಾಮೀಣ ಅಭಿವೃದ್ಧಿಗೆ ಇಪ್ಪತ್ತೊಂದು ಸಾವಿರದ ನೂರ ಅರವತ್ತೊಂದು ಕೋಟಿ, ಒಳ ಆಡಳಿತ ಅಥವಾ ಸಾರಿಗೆಗೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ, ನೀರಾವರಿಗೆ ಹತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ, ನಗರ ಅಭಿವೃದ್ಧಿಗೆ ಹದಿನೆಂಟು ಸಾವಿರದ ನೂರ ಐವತ್ತೈದು ಕೋಟಿ, ಕಂದಾಯ ಇಲಾಖೆಗೆ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ, ಆರೋಗ್ಯ ಇಲಾಖೆಗೆ ಹದಿನೈದು ಸಾವಿರದ ನೂರ ನಲವತ್ತೈದು ಕೋಟಿ, ಸಮಾಜ ಕಲ್ಯಾಣ ಇಲಾಖೆಗೆ ಹದಿಮೂರು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಕೋಟಿ, ಲೋಕೋಪಯೋಗಿ ಇಲಾಖೆಗೆ ಹತ್ತು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಕೋಟಿ, ಆಹಾರ ಇಲಾಖೆಗೆ ಒಂಬತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರು ಕೋಟಿ, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗೆ ಒಂಬತ್ತು ಸಾವಿರದ ಆರುನೂರ ಅರವತ್ತೆಂಟು ಕೋಟಿ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆಗೆ ಮೂರು ಸಾವಿರದ ಮುನ್ನೂರ ಏಳು ಕೋಟಿ, ಇತರೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಮುಖ್ಯಮಂತ್ರಿ Siddaramaiah ನವರು ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ಬಜೆಟ್ ಏನಿದೆ ಅದೆಲ್ಲವನ್ನ ಸಮಭಾಗವಾಗಿ ಮಾಡಿ ವಲಯವಾರು ಈ ರೀತಿಯಾಗಿ ವಿಂಗಡಿಸುವಂಥ ಕೆಲಸವನ್ನು ಮಾಡಿದ್ದು, ಇದೀಗ ಆ ಬಜೆಟ್ ಪ್ರತಿ ಈಗೆಲ್ಲ ಕಡೆ ಲಭ್ಯವಿದೆ.